ಕರ್ನಾಟಕ ರಾಜ್ಯದಲ್ಲಿ ಸಿಡಿ ಹಗರಣಗಳು ಇನ್ನೂ ಯಾರ್ಯಾರು ಸಿಡಿ ಹಗರಣಗಳು ಅದಾವ ಯಾಂಬಲ್ರಿಪ್ಪ. ಯಾವ ಶಾಸಕ, ಯಾವ ಲೀಡರ್ಗಳು ಎಲ್ಲೆಲ್ಲಿ ಮೋಜು ಮಜಾ ಮಸ್ತಿ ಮಾಡ್ಯಾವ, ಯಾವ್ಯಾವ ರಿಸಾರ್ಟ್ದಾಗ ಏನೇನು ಮಾಡ್ಯಾವ, ಆ ಗುಪ್ತವಾಗಿ ಸಿಡಿಗಳನ್ನ ಮಾಡಿ ಇಟ್ಟಾನ ಒಬ್ಬ ಮಹಾನಾಯಕ. ಎಲ್ಲರನ್ನೂ ಆಟ ಆಡ್ಸ್ಕೊತ ಹೋಗಿ ದೊಡ್ಡ ಉನ್ನತ ಸ್ಥಾನಕ್ಕೆ ಬರುವ ಸಲುವಾಗಿ ವಾಮ ಮಾರ್ಗದ ಮುಖಾಂತರ ಅನೇಕ ಸಿಡಿಗಳನ್ನ ಮಾಡಿಟ್ಟಾನ. ಆ ಸಿಡಿಗಳಿಂದ ಇನ್ನು ವಿಚಲಿತರಾಗೋದು, ಆ ಸಿಡಿಗಳಿಂದ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನು ಅವರ ಅಧಿಕಾರ ಮೊಟಕುಗೊಳಿಸಿ ಅವನ ಬೆನ್ನ ಹತ್ತು ಹಂಗ ಮಾಡ್ತಾನ ಅವನೇ ಮಹಾನಾಯಕ. ಕರ್ನಾಟಕ ರಾಜ್ಯದಲ್ಲಿ ಈಗ ಗಲಿಬಿಲಿ ಆಗ್ಯಾರ. ಹಳೆಯ ಕಾಲಗಳನ್ನ ನೆನೆಸಾಕತ್ತಾರ. ಬಿ ಡಿ ಜತ್ತಿ, ನಿಜಲಿಂಗಪ್ಪ, ಗೋಪಾಲಗೌಡ, ಶಾಂತಗಿರಿ ಎಂತೆಂಥ ರಾಜಕಾರಣಿಗಳಿದ್ರು, ಎಂತೆಂಥ ಸೈದ್ಧಾಂತಿಕ ನೆಲೆ ಮೇಲೆ ರಾಜಕಾರಣ ಮಾಡ್ತಿದ್ರು. ಇವತ್ತು ವಚನ ಕೊಟ್ಟರೆ ವಚನ ಭಂಗ ಮಾಡ್ತಿರ್ಕಿಲ್ಲ. ಈಗ ಸಿಡಿ ಬ್ಲೂ ಫಿಲ್ಮ್ಗಳು ಏನು ಮಾಡಾಕತ್ತೀರಿ? ಎಷ್ಟು ಹಲಕಟ್ಟು ಹೊಲಸು ರಾಜಕಾರಣ ಬರಾಕತೈತಿ. ಈಗ ಅನೇಕ ರಾಜಕಾರಣಿಗಳ ಸಿಡಿಗಳ ಮಾಡಿಟ್ಟಾನ್ರಿ ಒಬ್ಬ. ಆ ಫ್ಯಾಕ್ಟ್ರಿ ಸಿಡಿ ಫ್ಯಾಕ್ಟ್ರಿ ಇನ್ನು ಸ್ಫೋಟ ಆಗೋದು. ಎಂತೆಂಥ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಆ ಐಷಾರಾಮಿ ಹೋಟೆಲ್ಗಳದಾಗಿಟ್ಟು ಅಲ್ಲಿ ಅವರನ್ನು ಕುಂಡಿಸಿ ಅಲ್ಲಿಯೂ ಸಿಡಿ ಮಾಡ್ಯಾನ. ಯಾಕೆ ಪದೇ ಪದೇ ಹೈಕಮಾಂಡದಿಂದ ಸುರ್ಜೇವಾಲಾ ಬರ್ತಿದ್ರಿ ಕರ್ನಾಟಕಕ್ಕೆ? ಸುರ್ಜೇವಾಲ ಅಂದ್ ಏನು ಕೆಲಸ ಐತ್ರಿ ಕರ್ನಾಟಕದಾಗ? ಸುರ್ಜೇವಾಲ ಅಂದ್ ಏನು ಎಲ್ಲಿ ಹೋಟ್ ಅದಾವೋ? ಇನ್ನು ಸುರ್ಜೇವಾಲ ಎಲ್ಲಿ ತಿರುಗಾಡ್ರೆ ಎಲ್ಲಿ ಹೋಟ್ ಬೀಳ್ತಾವೋ? ಅದ ಇನ್ಚಾರ್ಜ್ ಗುಲಾಮ್ ನಬಿ ಆಜಾದ್ ಇದ್ದ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಬಂದಿತ್ತು, ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಅನೇಕ ಬಹುಮತದಿಂದ ಸರ್ಕಾರ ಬಂದಿತ್ತು. ವೀರೇಂದ್ರ ಪಾಟೀಲ್ ಅವರು ಇಲ್ಲಿ ಮುಖ್ಯಮಂತ್ರಿಯಾದಾಗ ಅನೇಕ ಇನ್ಚಾರ್ಜ್ಗಳು ಒಳ್ಳೆಯ ಕಾರ್ಯಕ್ಷಮತೆಯಿಂದ ಕೆಲಸ ಮಾಡಿದರು. ಆದರೆ ಈ ಸುರ್ಜೇವಾಲಾ ಬಂದಾಗ ನಾಲ್ಕು ಹೋಟೆಲ್ಲ ದೊಡ್ಡ ದೊಡ್ಡ ಹೋಟೆಲ್ದಾಗ ಮಜಾ ಮಾಡಿ ಹೋಗ್ತಿದ್ದ. ಎದಕ್ಕೆ ಬರ್ತಾನ ಸುರ್ಜೇವಾಲಾ ಅನ್ನೋದು ಕಾಕಾನ ಕೇಳಾಕತ್ತಾರ ಮಂದಿ. ಇವತ್ತು ಕಾಂಗ್ರೆಸ್ಸು ಒಡೆದ ಮನೆ ಬಿರುಕಾಗೈತಿ, ಎರಡು ಗುಂಪುಗಳಾಗ್ಯಾವಲ್ಲ, ನಾಲ್ಕು ಗುಂಪುಗಳದಾವ. ಇನ್ನು ಪ್ರತಿ ಸಾರಿ ಕಾಂಗ್ರೆಸ್ ಹಿಂಗ ಕೊನೆ ಹಂತಕ್ಕೆ ತಲುಪೋದು. ಕೇವಲ ಅಹಿಂದ ಜನರ ಹೋಟು ತಗೊಂಡು ಇವತ್ತು ಚಿಗರಾಕತ್ತೀರಿ ನೀವು ಕಾಂಗ್ರೆಸ್ದವ್ರೆ. ಆ ಅಹಿಂದದವರಿಗೆ ಮೋಸ ಮಾಡಾಕತ್ತೀರಿ, ಆ ಅಹಿಂದ ಜನರದ ಸಿಡಿ ಮಾಡಾಕತ್ತೀರಿ, ಅವರಿಗೆ ಮಜಾ ಮಾಡ್ಸಕ್ಕೆ ನೀವು ಕಳಿಸ್ತೀರಿ, ಹುಡುಗಿಯರಿಗೂ ನೀವು ಹಾಕ್ತೀರಿ, ಅಲ್ಲಿ ಹೋಗಿ ಸಿಡಿ ಮಾಡಿಸ್ತೀರಿ, ಆ ಸಿಡಿ ಮಾಡಿ ಆ ಬ್ಲ್ಯಾಕ್ ಮೇಲ್ ಮಾಡಾಕತ್ತೀರಿ. ಇದು ನಡೆಯುವುದಿಲ್ಲ. ನಿಮ್ಮ ಹೆಲ್ಲನೇ ಏನು, ನೀವು ಮೊದಲೇನು ರಾಜ ಮಹಾರಾಜರಿದ್ರು, ಏನು ನಿಮ್ಮದು ಸಾವಿರಾರು ಎಕರೆ ಜಮೀನಿತ್ತು, ಏನು ಬೆವರು ಸುರಿಸಿ ಗಳಿಸಿದ್ರು? ನಿಮ್ಮ ಹಳೆಯ ಇತಿಹಾಸಗಳನ್ನ ತೆಗೆದ್ರೆ ರೌಡಿಗಳಿಗೆ ಕಾಲು ಒತ್ತಿ ಚಹಾ ಸಪ್ಲೈ ಮಾಡುವಂತ ನೀವು ಇಂದು ಎಷ್ಟು ಜನರನ್ನ ಬ್ಲ್ಯಾಕ್ ಮೇಲ್ ಮಾಡಾಕತ್ತೀರಿ. ನಿಮ್ಮ ಆಟ ನಡೆಯೋದಿಲ್ಲ ಇನ್ನು ಮುಂದೆ. ಇನ್ನು ನಿಮ್ಮ ಶವದ ಪೆಟ್ಟಿಗೆ ಕೊನೆ ಮೊಳೆ ಇದೇ ಆಗೋದು. ನೀವು ಏನು ಕನಸು ಕಾಣಾಕತ್ತೀರಿ ರಾಜ್ಯದ ಉನ್ನತ ಸ್ಥಾನ, ಆ ಕನಸು ನಾನಸ ಆಗುವುದಿಲ್ಲ. ನಿಮ್ಮ ಜೀವ ಒಂದು ಗಿಳಿ ಕಡೆ ಐತಿ, ಆ ಗಿಳಿ ಹಿಚಿಕಿರ ನಿಮ್ಮ ಜೀವ ಹೋಕೈತಿ, ಬೇನಾಮಿ ಆಸ್ತಿಗಳು ನಿಮ್ಮ ಹೊಕ್ಕಾವ್. ಎಲ್ಲಿ ನೋಡಿದಲ್ಲಿ ಬೇನಾಮಿ ಆಸ್ತಿ ಮಾಡಿದಿರಿ, ಆ ಆಸ್ತಿ ಕಬ್ಸೋ ಸಲುವಾಗಿ ನೀವು ಬ್ಲ್ಯಾಕ್ ಮೇಲು ಮಾಡಾಕತ್ತೀರಿ, ಸಿ ಡಿ ಹಗರಣ ಮಾಡಾಕತ್ತೀರಿ. ಈಗ ಎಷ್ಟೋ ಎಮ್ ಎಲ್ ಎಗಳು ವಿಚಾರ ಮಾಡಾಕತ್ತಾವ ನಮಗೆ ಒಂದೊಂದು ದಿವಸ ಎಲ್ಲೆಲ್ಲೋ ಕರ್ಕೊಂಡು ರಿಸಾರ್ಟ್ದಾಗ ಇಟ್ಟಿರ, ಅಲ್ಲಿಯೂ ಏನೇನೋ ಮಾಡ್ಯಾರಪ್ಪ ಮಾರ, ಏನೇನು ನಮ್ಮದು ಕತಿ ಅಂಥೇಳಿ ಅವು ಅಂಜಿ ಬೆಚ್ಚಿ ಬಿದ್ದಾವು. ಇನ್ನು ನಾಳೆ ಆ ಬ್ಲ್ಯಾಕ್ ಮೇಲ್ ಮಾಡಿ ಒಂದು ನಲ್ವತ್ತೈವತ್ತು ಶಾಸಕರನ್ನ ತೊಗೊಳ್ಳೋದು, ತೊಗೊಂಡ ಮೇಲೆ ಇದು ನಾಲ್ಕು ತ ನಾಲ್ಕನೇ ತಾರೀಕಿನ ಚುನಾವಣಾ ಘೋಷಣೆ ಆದ ಮೇಲೆ, ಫಲಿತಾಂಶ ಘೋಷಣೆ ಆದ ಮೇಲೆ ಇನ್ನು ಏನು ರಾಜಕೀಯ ಬದಲಾವಣೆ ಆಕೈತಿ? ಯಾವ ಸಿ ಡಿ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ಇನ್ನು ಕೆಲವು ಮಂತ್ರಿಗಳು ವಿಚಾರ ಮಾಡತ್ತಾರೋ, ನಾನು ಅಲ್ಲಿ ಇಲ್ಲಿ ಗದ್ದಲ ಮಾಡಿದನು, ನನ್ನನ್ನು ಒಂದೊಂದು ಎರಡೆರಡು ಮೂರು ಮೂರು ಆ ಕಡೆ ಈ ಕಡೆ ಅದಾವು, ಅಲ್ಲಿಯೂ ಶಿಡಿ ಆಗಿರ್ಬೇಕಂತೇಳಿ ತುಡುಗ ಬೆಳೆದಿಂಗಳ ಅಂಜಿಕೆ ಬರೋದು. ಆ ತುಡುಗ ಬೆಳೆದಿಂಗಳ ಅಂಜಿಕೆಲಿಂದಲೇ ಇನ್ನನ ವಿಚಾರ ಮಾಡಿ ಮಾಡಿ ಚಿಂತೆ ಮಾಡಿ ಮಾಡಿ ಸಾಯ್ತಾನ. ಆದ್ರೆ ಮತದಾರ ಮತ್ತು ನೀವು ಪ್ರತಿಜ್ಞೆ ಮಾಡ್ತೀರಿ, ಪ್ರಮಾಣವಚನ ತಗೋತೀರಿ, ಆದರೆ ನಿಮ್ಮದು ಹಲಕಟ ಬಾರ ಬಾನಗಡಗಳು ಈ ಶಿಡಿ ಮುಖಾಂತರ ಬರಾಕತ್ತಾವ. ಮಾನ ಮರ್ಯಾದೆ ಹರಾಜಾಗತೈತಿ. ಕರ್ನಾಟಕಕ್ಕೆ ಒಂದು ಕಳಂಕ ತರಾತೀರಿ ನೀವು, ಈ ಹೆಮ್ಮೆಯ ನಾಡಿಗೆ ಕಳಂಕ ತರಾಕತ್ತೀರಿ. ಅದರ ಸಲುವಾಗಿ ಶಿಡಿ ಫ್ಯಾಕ್ಟ್ರಿ ಮಾಲಕನ ತಕ್ಷಣ ಕರೆಂಟ್ ಕೊಡಬೇಕು, ಒಳಗೆ ಹಾಕಬೇಕು. ಅವಾಗ ಗೊತ್ತಾಗೋದ್ರಿ ಹೂರ್ನ. ಇಲ್ದಿದ್ರ ಕಾಂಗ್ರೆಸ್ ಪಕ್ಷ ಶವದ ಪಕ್ಷ ಆಕೈತಿ ಅನ್ನೋದು ಘಂಟಾಘೋಷವಾಗಿ ಹೇಳ್ತೀನಿ. ಬರುವ ಇನ್ನು ಹದಿನಾಲ್ಕು ಎಮ್ ಎಲ್ ಸಿಗಳು ಬರ್ತಾವ. ನಿಷ್ಠಾವಂತ ಪ್ರಾಮಾಣಿಕ ಅಹಿಂದ ನಾಯಕರಿಗೆ ನೀವು ಕೊಟ್ಟರೆ ಮಾತ್ರ ಬದುಕತೈತಿ ಕಾಂಗ್ರೆಸ್, ಇಲ್ದಿದ್ರೆ ಸರ್ವನಾಶ ಆಕೈತಿ. ಇದು ಕಡಕ ಜವಾರಿ ಕಾಕನ ಭವಿಷ್ಯ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.